ನಮಸ್ತೆ ಸ್ನೇಹಿತರೆ, ನಾನು ಸತ್ರೆ ನೋಡಕ್ ಬರ್ತೀಯಾ ಎಂದು ಆ ನಟನ ಬಳಿ ಕೇಳಿಕೊಂಡಿದ್ದ ಸಿಲ್ಕ್ ಸ್ಮಿತಾ. ನಟಿಯ ಅಂತಿಮ ದರ್ಶನಕ್ಕೆ ಹೋಗಿದ್ದು ಒಬ್ಬ ಕನ್ನಡದ ಸ್ಟಾರ್ ನಟ ಮಾತ್ರ. ಆತ ಯಾರು ಅಂತ ಗೊತ್ತೇ? ಬನ್ನಿ ನೋಡೋಣ. ಓರ್ವ ಪ್ರಖ್ಯಾತ ವ್ಯಕ್ತಿಗೆ ಕರೆ ಮಾಡಿ ನಾನು ಸತ್ತು ಹೋದರೆ ನೋಡಕ್ ಬರ್ತೀಯಾ ಎಂದು ಬೇಸರದಲ್ಲಿ ಹೇಳಿದ್ದರಂತೆ. ಅಷ್ಟಕ್ಕೂ ಸಿಲ್ಕ್ ಸ್ಮಿತಾ ಈ ರೀತಿ ಮಾತನಾಡಿದ್ದು ಯಾರೊಂದಿಗೆ, ಇವರ ಅಂತಿಮ ದರ್ಶನಕ್ಕೆ ಹೋದಂತಹ ಏಕೈಕ ಕನ್ನಡ ನಟ ಯಾರು ಅನ್ನೋದನ್ನ ನೋಡೋಣ ಬನ್ನಿ. ಸ್ನೇಹಿತರೆ, ಅದೊಂದು ಕಾಲದಲ್ಲಿ ತಮ್ಮ ಅತ್ಯದ್ಭುತ ಅಭಿನಯ ಹಾಗೂ ಮಾದಕ ಮೈಮಾಟದ ಮೂಲಕ ಸಿನಿ ಪ್ರೇಕ್ಷಕರನ್ನು ಹುಚ್ಚೆದ್ದು ಕುಣಿಯುವಂತೆ ಮಾಡಿದಂತಹ ನಟಿ ಸಿಲ್ಕ್ ಸ್ಮಿತಾ ಅವರು ತಮ್ಮ ವೈಯಕ್ತಿಕ ಕಾರಣಗಳಿಂದಾಗಿ ಆತ್ಮಹತ್ಯೆ ಮಾಡಿಕೊಂಡು ಇನ್ನಿಲ್ಲವಾದಂತಹ ಮಾಹಿತಿ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಓರ್ವ ಪ್ರಖ್ಯಾತ ವ್ಯಕ್ತಿಗೆ ಕರೆ ಮಾಡಿ ನಾನು ಸತ್ತು ಹೋದರೆ ನೋಡೋಕ್ ಬರ್ತೀಯಾ ಎಂದು ಬೇಸರದಲ್ಲಿ ಹೇಳಿದ್ದರಂತೆ. ಅಷ್ಟಕ್ಕೂ ಸಿಲ್ಕ್ ಸ್ಮಿತಾ ಈ ರೀತಿ ಮಾತನಾಡಿದ್ದು ಯಾರೊಂದಿಗೆ, ಇವರ ಅಂತಿಮ ದರ್ಶನಕ್ಕೆ ಹೋದಂತಹ ಏಕೈಕ ನಟ ಯಾರು ಎಂಬ ಎಲ್ಲಾ ಮಾಹಿತಿಯನ್ನು ತಿಳಿದುಕೊಳ್ಳುವ ಕುತೂಹಲ ನಿಮಗಿದ್ದರೆ ತಪ್ಪದೇ ಈ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ ಸ್ನೇಹಿತರೆ. ಹೌದು ಗೆಳೆಯರೆ, ಡರ್ಟಿ ಪಿಕ್ಚರ್ ಎಂಬ ಸಿನಿಮಾದ ಮೂಲಕ ಬಾಲಿವುಡ್ಗೆ ಎಂಟ್ರಿ ಕೊಟ್ಟಂತಹ ಸಿಲ್ಕ್ ಸ್ಮಿತಾ ಅವರು ಅಂತಹ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ ಐಟಂ ಹಾಡುಗಳಿಗೂ ತಮ್ಮ ಸೊಂಟ ಬಳಕಿಸುವ ಮೂಲಕ ಅದೆಷ್ಟೋ ಪಡ್ಡೆ ಹುಡುಗರ ನಿದ್ದೆಗೆಡಿಸಿದಂತಹ ನಟಿ. ಹೌದು, ತೀರಾ ಬಡತನದ ಕುಟುಂಬದಿಂದ ಬಂದು ತಾನೋರ್ವ ಸ್ಟಾರ್ ನಟಿಯಾಗಬೇಕು ಎಂಬ ಯಾವ ಆಸೆಯೂ ಇಲ್ಲದೆ ಅಚಾನಕ್ಕಾಗಿ ಬಣ್ಣದ ಲೋಕಕ್ಕೆ ಕಾಲಿಟ್ಟಂತಹ ಸಿಲ್ಕ್ ಸ್ಮಿತಾ ತಮ್ಮ ಜೀವನದಲ್ಲಿ ಸಾಕಷ್ಟು ಏರಿಳಿತಗಳನ್ನು ಹಾಗೂ ಕಲ್ಲು ಮುಳ್ಳಿನ ಹಾದಿಯನ್ನು ಎದುರಿಸಿ ಬಂದಿದ್ದವರು. ಹೀಗಿರುವಾಗ ಸಾವಿರದ ಒಂಬೈನೂರ ತೊಂಬತ್ತಾರು ಸೆಪ್ಟೆಂಬರ್ ಇಪ್ಪತ್ತ್ ಮೂರನೇ ತಾರೀಕಿನಂದು ಚೆನ್ನೈನ ಪ್ರಖ್ಯಾತ ಅಪಾರ್ಟ್ಮೆಂಟ್ ಒಂದರಲ್ಲಿ ಸಿಲ್ಕ್ ಸ್ಮಿತಾ ಅವರ ಮೃತದೇಹ ಪತ್ತೆ ಆದದನ್ನು ಕಂಡು ಇಡೀ ದೇಶವೇ ಮರುಗಿತ್ತು ಎಂದರೆ ತಪ್ಪಾಗಲಾರದು. ಹೌದು ಗೆಳೆಯರೆ, ಆಗಿನ ಕಾಲದಲ್ಲಿ ಬಾಲಿವುಡ್, ಟಾಲಿವುಡ್, ಕಾಲಿವುಡ್ ಹಾಗೂ sandalwood ಎಲ್ಲಾ ವುಡ್ಗಳಲ್ಲಿಯೂ ತಮ್ಮ ನಟನೆಯ ಪ್ರವೃತ್ತಿಯ ಮೂಲಕ ಹಾಗೂ ಅದ್ಭುತ ಡ್ಯಾನ್ಸಿಂಗ್ ಭಂಗಿಯಿಂದಲೇ ಎಲ್ಲರ ಮನಸ್ಸನ್ನು ಗೆದ್ದಿದ್ದಂತಹ ಈ ನಟಿ ಈ ರೀತಿ ಆತ್ಮಹತ್ಯೆ ಮಾಡಿಕೊಳ್ಳಲು ಕಾರಣವೇನು ಎಂದು ಸಾಕಷ್ಟೊಂದು ಜನ ತಲೆಕೆಡಿಸಿಕೊಂಡಿದ್ದರು. ಇನ್ನು ಇವರ ಅಂತಿಮ ದರ್ಶನ ಪಡೆಯಲು ಸಿನಿಮಾ ರಂಗದಿಂದ ಯಾವ ನಟರು ಕೂಡ ಹೋಗಿರಲಿಲ್ಲ. ಆದರೆ ನಟ ಅರ್ಜುನ್ ಸರ್ಜಾ ಮಾತ್ರ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದರು. ಈ ಒಂದು ಮಾಹಿತಿಯನ್ನು ಅಂದಿನ ಪತ್ರಕರ್ತರಾದಂತಹ ತೋಟಭಾವ ನಾರಾಯಣ ಅವರು ಸಂದರ್ಶನವೊಂದರಲ್ಲಿ ಹೇಳಿದ್ದು, ಸಿಲ್ಕ್ ಸ್ಮಿತಾ ಹಾಗೂ ಅರ್ಜುನ್ ಸರ್ಜಾ ಅವರು ಒಂದೇ ಸಿನಿಮಾದಲ್ಲಿ ನಟಿಸುತ್ತಿದ್ದಾಗ ಸಿಲ್ಕ್ ಸ್ಮಿತಾ ಹಾಗೆ ಕ್ಯಾಶುವಲ್ ಆಗಿ ಮಾತನಾಡುತ್ತಾ, ನಾನೇನಾದರೂ ಒಂದು ವೇಳೆ ಸತ್ತು ಹೋದರೆ ನನ್ನನ್ನು ನೋಡಕ್ಕೆ ಬರ್ತೀಯಾ ಅಲ್ವಾ ಎಂದು ಕೇಳಿದ್ದರಂತೆ. ಆ ಮಾತನ್ನು ಉಳಿಸಿಕೊಳ್ಳುವ ಸಲುವಾಗಿ ಅರ್ಜುನ್ ಸರ್ಜಾ ಸಿಲ್ಕ್ ಸ್ಮಿತಾ ಅವರ ಅಂತಿಮ ದರ್ಶನದಲ್ಲಿ ಭಾಗಿಯಾಗಿದ್ದರು ಅಂತ ಹೇಳಲಾಗ್ತಿದೆ ಸ್ನೇಹಿತರೆ.
ನೋಡಿದ್ರಲ್ಲ, ತುಂಬ ಖ್ಯಾತಿ ಗಳಿಸಿದ್ದಂತಹ ನಟಿ, ಹಾಗೆ ಜೀವನದಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸಿದಂತಹ ನಟಿ ಅಂದರೆ ತಪ್ಪಾಗಲಾರದು. ಹಾಗೆ ಚಿತ್ರರಂಗದಲ್ಲಿ ಅಂತೂ ಅವರ ಒಂದು ಅವರು ಸಿಲ್ಕ್ ಸ್ಮಿತಾ ಆ ಮೂವಿಯಲ್ಲಿ ಇದ್ದಾರೆ, ಜಸ್ಟ್ ಒಂದು ಐಟಮ್ ಸಾಂಗ್ಗೆ ಇದ್ದಾರೆ ಅಂತ ಹೇಳಿದ್ರೇ ಸಾಕಾಗ್ತಿತ್ತು. ತುಂಬ ಜನರು ಆ ಮೂವಿ ನೋಡಕ್ಕೆ ಬರ್ತಿದ್ರು ಜಸ್ಟ್ ಫಾರ್ ಸಿಲ್ಕ್ ಸ್ಮಿತಾ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ರು, ಅಷ್ಟೇ ಚೆನ್ನಾಗಿ ಆ್ಯಕ್ಟಿಂಗ್ ಕೂಡ ಮಾಡ್ತಿದ್ರು. ಅವರ ಮುಖ ಆಗಿರ್ಬೋದು, ಅವರ ಕಣ್ಣಾಗಿರ್ಬೋದು, ಅದರಲ್ಲೇ ಒಂಥರ ಆ್ಯಕ್ಟಿಂಗ್ ಮಾಡುವಂತಹ ಕಲೆ ಅವರಿಗಿತ್ತು. ಸೊ ಬಟ್ ಏನು ಮಾಡೋಕ್ಕಾಗಲ್ಲ, ಅವರ ಒಂದಿಷ್ಟು ಕಾರಣಗಳು ಏನು ಅಂತಹ ಇಂದಿಗೂ ನಿಗೂಢವಾಗಿಯೇ ಉಳ್ಕೊಂತು. ಬಟ್ ಅದೇನೋ ಕಾರಣದಿಂದಾಗಿ ಅವರು ಸಿಲ್ಕ್ ಸ್ಮಿತಾ ಅವರು ಆತ್ಮಹತ್ಯೆಗೆ ಶರಣಾಗಿದ್ದರು. ಆದರೆ ತುಂಬ ಬೋಲ್ಡ್ ಆಗಿದ್ದಂತಹ ಹುಡುಗಿ ಆದರೂ ಕೂಡ ಆತ್ಮಹತ್ಯೆಗೆ ಶರಣಾಗಿದ್ರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಧನ್ಯವಾದಗಳು.